ಹಾಯ್ ಎಲ್ರಿಗೂ ನಮಸ್ತೆ, welcome back to reaction video. ಇವತ್ತಿನ ಒಂದು ರಿಯಾಕ್ಷನ್ ವಿಡಿಯೋದಲ್ಲಿ ಆಸೆ ಸಂಚಿಕೆಯ ಸೋಮವಾರದ ಸಂಚಿಕೆಯಲ್ಲಿ ಏನ್ ನಡೀತಾ ಇದೆ, ಶನಿವಾರದಲ್ಲಿ ಟ್ವಿಸ್ಟ್ ಕೊಟ್ಟಿದ್ರು ಪೊಲೀಸರು, ಮೀನಾ ಮನೆಗೆ ಬಂದಿದ್ರು. ಸೊ ಅಲ್ಲಿಂದಾನೇ ಶುರು ಮಾಡ್ತಾ ಇದ್ದಾರೆ ಇವತ್ತಿನ ಸಂಚಿಕೆಯಲ್ಲಿ. ಸೊ ಹಾಗಾದ್ರೆ ಏನ್ ನಡೀತಾ ಇದೆ ಆಸೆ ಸಂಚಿಕೆ ಇವತ್ತಿನ ಧಾರಾವಾಹಿಯಲ್ಲಿ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ನಿಮಗೂ ಕೂಡ ಆಸೆ ಧಾರಾವಾಹಿ ಇಷ್ಟ ಅನ್ನೋದಾದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ಆಸೆ ಸಂಚಿಕೆಯನ್ನ ಪಟ್ ಅಂತ ಶುರು ಮಾಡೋಣ. ಸೊ ಫ್ರೆಂಡ್ಸ್, ಮೊದಲಿಗೆ ನಿಮಗೆ ಈಗೆಲ್ಲರಿಗೂ ಇವಾಗಲೇ ಗೊತ್ತಿರ್ಬೋದು, ಆಸೆ ಸಂಚಿಕೆಯಲ್ಲಿ ಸೂರ್ಯ ಇಲ್ಲ ಅಂದ್ರೆ ಸಂಚಿಕೆಯನ್ನ ನೋಡೋಕೆ ಆಗಲ್ಲ. ಸೊ ಅಷ್ಟೊಂದು ಬೋರ್ ಹೊಡೆಯುತ್ತೆ. ಸೊ ಅದೇ ರೀತಿ ಇವಾಗ ಒಂದು ಟ್ವಿಸ್ಟ್ ಕೂಡ ಇಟ್ಟಿದ್ದಾರೆ. ಸೊ ಆಸೆ ಸಂಚಿಕೆಯಲ್ಲಿ ಇವತ್ತಿನ ಒಂದು ಸೋಮವಾರದ ಸಂಚಿಕೆಯಲ್ಲಿ ಏನ್ ನಡೀತಾ ಇದೆ ಅಂತ ನೋಡೋಣ. ಮೊದಲಿಗೆ ಪೊಲೀಸರು ಬಂದಿರ್ತಾರೆ, ಶನಿವಾರದ ಸಂಚಿಕೆ ಅಲ್ಲಿಗೆ ಮುಗಿಸಿರ್ತಾರೆ. ಪೊಲೀಸರು ಬಂದ್ಬಿಟ್ಟು ರಂಗನಾಥ್ ಮನೆಗೆ ಬಂದು ಒಂದು ಬೆಲ್ ಮಾಡ್ತಾರೆ. ಅವಾಗ ರಂಗನಾಥ್ ಟೀ ಕುಡ್ಕೋತ ಕೂತಿರ್ತಾರೆ. ಅಷ್ಟ್ರಲ್ಲಿ ಕೇಳ್ತಾರೆ, ಶಾಂತನು ಅಲ್ಲೇ ಇರ್ತಾಳೆ, ಯಾಕೆ ಪೊಲೀಸರು ಬಂದಿದ್ದಾರೆ ಅಂತ ಕೇಳ್ತಾಳೆ. ಅವಾಗ ಶಾಂತ ಹೇಳ್ತಾಳೆ, ಇನ್ನೇನು ನಿಮ್ ಮಗ ಸೂರ್ಯ ನೆನ್ನೆನೆ ಬಂದಿಲ್ವಲ್ಲ ಮನೆಗೆ, ಇನ್ಯಾರಿಗಾದ್ರೂ ತದಕಿ ಹೊಡೆದು ಅಲ್ಲೇ ಏನೋ ಒಂದ್ ಕೆಲಸ ಮಾಡ್ಕೊಂಡಿರ್ತಾನೆ ಅಂತ. ಸೊ ಅಷ್ಟರಲ್ಲಿ ಒಳಗಡೆ ಬನ್ನಿ ಅಂತ ಕರೀತಾನೆ ರಂಗನಾಥ್. ಅವ್ರು ಒಳಗಡೆ ಬರ್ತಾರೆ. ಅವಾಗ ಏನ್ ಸೂರ್ಯ ಬೇಕಾ ಸೂರ್ಯ ಬೇಕಾ ಅಂತ ಶಾಂತ ಕೇಳ್ತಾಳೆ. ಅವಾಗ ಇಲ್ಲ ಇಲ್ಲ ನಮ್ಗೆ ಸೂರ್ಯ ಬೇಡ ಅಂತ ಹೇಳ್ತಾಳೆ. ಇಲ್ಲ ಹೇಳಿ, ಹೊರಗಡೆ ಹೋಗಿದ್ದಾನೆ ಏನ್ ಹೇಳಿ ಅಂತ ಹೇಳ್ತಾರೆ. ಅವಾಗ ಪೊಲೀಸರಿಗೆ ಕೇಳ್ತಾನೆ ರಂಗನಾಥ್, ಏನಾಯ್ತು ಯಾಕೆ ಬಂದಿದ್ದೀರಾ ಅಂತ. ಇಲ್ಲ ಬೈಕ್ ಬಗ್ಗೆ ವಿಚಾರಿಸೋದಿತ್ತು ಅದಕ್ಕೆ ಬಂದ್ವಿ ಅಂತ ಹೇಳ್ತಾನೆ. ಆ ಬೈಕ್ ಕೇಸ್ ಆಲ್ರೆಡಿ ಮುಗ್ದೋಯ್ತಲ್ಲ ಇನ್ನೇನು ಅಂತ. ಇಲ್ಲ ಬೇ ಸ್ವಲ್ಪ ವಿಚಾರಣೆ ಮಾಡೋದಿತ್ತು ಅಂತ. ಹಾಗಾದ್ರೆ ಯಾರು ಬೇಕು ನಿಮ್ಗೆ ಅಂತ ಕೇಳಿದ್ರೆ ಮನೋಜ್ ಬೇಕು ಅಂತ ಹೇಳ್ತಾರೆ. ಅವಾಗ ಎಲ್ರು ಕೂಡ ಗಾಬರಿ ಆಗ್ತಾರೆ, ಯಾಕೆ ಮನೋಜ್ ಏನ್ ಮಾಡ್ಕೊಂಬಂದ ಅಂತ. ಅಷ್ಟರಲ್ಲಿ ರೋಹಿಣಿ ಕರ್ಕೊಂಬೋಗು ಮನೋಜನ್ನ ಅಂತ ಹೇಳಿ ರಂಗನಾಥ್ ಕಳಿಸ್ತಾರೆ. ಸೊ ರೋಹಿಣಿ ಕರ್ಕೊಂಡ್ ಬರ್ತಾಳೆ. ಕರ್ಕೊಂಡ್ ಬಂದ ತಕ್ಷಣ ಆ ಎಲ್ರು ಗಾಬರಿ ಆಗಿರ್ತಾರೆ ಇನ್ನು ಅಲ್ಲಿವರೆಗೂ. ಆನಂತರ ಕೇಳ್ತಾರೆ, ಏನಪ್ಪಾ ಇಪ್ಪತ್ತೆಂಟು ಲಕ್ಷ ಸಿಗ್ಬೇಕು, ಫೋರ್ಜರಿ ಮಾಡಿ ಕಳ್ತನ ಆಗಿದೆ ಅಂತ ಹೇಳ್ತೀಯಾ, ಆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಸೈನ್ ಮಾಡ್ಬೇಕಂತ ಬರಲ್ವಾ, ಹಾಗೆ ಬಂದಿದೀಯಲ್ಲ ಅಂತ ಪೊಲೀಸರು ಅವ್ನ್ ಬೈತಾರೆ. ಓ ಇದಾ ಅಂತ ಎಲ್ರು ಸ್ವಲ್ಪ ನಿಟ್ಟುಸಿರು ಬಿಡ್ತಾರೆ. ಸೊ ಸೈನ್ ಮಾಡಿಸ್ಕೊಂಡು ಪೊಲೀಸರು ಅಲ್ಲೇ ನಿಂತಿರ್ತಾರೆ. ಅಷ್ಟರಲ್ಲಿ ಮೀನಾ ಬರ್ತಾಳೆ. ಮೀನಾ ಬಂದು ರೋಹಿಣಿ ಕಾಫಿ ಕೊಡ್ತಾಳೆ. ಅಲ್ಲಿ ಪೊಲೀಸರು ಇಬ್ರು ಬಂದಿರ್ತಾರಲ್ವಾ ಕಾನ್ಸ್ಟೇಬಲ್, ಅದ್ರಲ್ಲಿ ಒಬ್ರು ಮೀನನ್ ಗೊತ್ತಿರ್ತಾರೆ. ಏನಮ್ಮ ಮೀನಾ ಚೆನ್ನಾಗಿದ್ಯಾ ಅಂತ ಕೇಳ್ತಾರೆ. ಹ್ಞೂ ಚೆನ್ನಾಗಿದ್ದೀನಿ ಅಂತ. ಏನ್ ನೀನ್ ಇಲ್ಲಿ ಅಂತ ಕೇಳ್ತಾರೆ. ಅವಾಗ ರಂಗನಾಥ್ ನನ್ ಸೊಸೆ ಇವಳು ಅಂತ ಹೇಳ್ತಾರೆ. ಹೌದಾ, ನಿಮ್ ತಮ್ಮನೆ ತಾನೇ ಬೈಕ್ ಕಳು ಮಾಡ್ಕೊಂಡಿದ್ದು, ಕಳು ಮಾಡಿದ್ದು ಇವ್ರ ಮನೇಲಿ ಅಂತ ಹೇಳ್ತಾರೆ. ಹ್ಞೂ ಹೌದು ಅಂತ ಅವಳು ಹೇಳ್ತಾಳೆ. ಮತ್ತೆ ಅಂಥವ್ರ ಮಗಳನ್ನ ನೀವು ಮಾಡ್ಕೊಂಡಿದ್ದೀರಲ್ಲ, ಓ ತುಂಬಾ ಗ್ರೇಟ್ ಬಿಡಿ ನೀವೇ ಅಂತ ರಂಗನಾಥ್ಗೆ ಹೇಳ್ತಾರೆ. ಸೊ ಅಷ್ಟರಲ್ಲಿ ಅವರು ನಾವು ಟೈಮ್ ಅಂತ ಹೊರಡ್ತೀವಿ ಅಂತ ಹೊರಟೋಗ್ಬಿಡ್ತಾರೆ. ಸೊ ಮೀನನ ಒಂದು ತಮ್ಮ ಬೈಕ್ ಕಳು ಮಾಡಿರೋದು ಯಾರಿಗೂ ಗೊತ್ತಿರಲ್ಲ ಮೀನನ್ ಮನೇಲಿ. ಸೊ ಈ ವಿಷಯ ಒಂದು ಗೊತ್ತಾಗುತ್ತೆ, ಸತ್ಯ ಬಯಲಾಗುತ್ತೆ. ಸೊ ಅಲ್ಲಿಂದ ಮತ್ತೆ ಶುರುವಾಗುತ್ತೆ ಇನ್ನ ಶಾಂತದೊಂದು ವರಸೆ. ಗೊತ್ತಿರ್ಬೋದಲ್ಲ ಅವಳಿಗೆ ಯಾವ ರೀತಿ ಮಾತಾಡ್ತಾಳೆ ಮೀನನ್ಗೆ ಅಂತ, ಒಂದ ಎರಡ ನೂರು ಮಾತಾಡ್ತಾಳೆ. ಸೊ ಅದೇ ರೀತಿ ಶಾಂತ ಮೀನನ್ ಬೈಯಕ್ ಶುರು ಮಾಡ್ಬಿಡ್ತಾಳೆ. ಏನೇ ಬರೇ ಹೂ ಕಟ್ತಾರೆ ಬೀದಿಲಿ ಅಂತ ಈ ತರ ಕುಟುಂಬ ಇದೆ ಅನ್ಕೊಂಡಿದ್ದೆ, ಈಗ ಕಳ್ತನಕ್ಕೂ ಕೈ ಹಿಡಿದ್ಬಿಟ್ರಾ, ಗೊತ್ತಿತ್ತು ನಮ್ಗೆ ಇಂಥ ಒಂದು ಬಿಸ್ನೆಸ್ ಏನೋ ಮಾಡ್ತಾ ಇದ್ದೀರಾ ಸೈಡಿಂದ ಅಂತ, ಬರೀ ಹೂ ಮಾರ್ಕೊಂಡೆ ಇಷ್ಟೆಲ್ಲ ಹೆಂಗ್ ಬರುತ್ತೆ ಅಂತ, ನಿಮ್ಮ ಅಪ್ಪನೂ ಅದಕ್ಕೆ ಹಿಂಗೆ ಸತ್ತೋಗಿರೋದು ಕಳ್ತನ ಮಾಡಿ ಅಂತ ಹೇಳ್ತಾನೆ. ಅವಾಗ ಮೀನಾ ಹೇಳ್ತಾಳೆ, ನನ್ನ ತಂದೆ ತಾಯಿ ಬಗ್ಗೆ ಕುಟುಂಬದ ಬಗ್ಗೆ ಮಾತಾಡ್ಬೇಡ ಅತ್ತೆ ಅಂತ ಹೇಳ್ತಾರೆ. ಯಾಕೆ ಮಾತಾಡ್ಬಾರ್ದು, ನಿಮ್ ಕುಟುಂಬನೇ ಕಳ್ತನದಿಂದ ಬಂದಿದ್ದು, ಇನ್ನೇನೆ ಮಾತಾಡ್ಬಾರ್ದು ಅನ್ನೋದು ನೀನು ಅಂತ ಹೇಳ್ತಾಳೆ. ಅವಾಗ ರಂಗನಾಥ, ಏ ಹೋಗಿ ಸುಮ್ನೆ ಸುಮ್ನೆ ಹೋಗಿ, ಏನು ಮಾತಾಡ್ಬೇಡ, ಸುಮ್ನೆ ಹೋಗು ಅಂತ ಹೇಳ್ತಾರೆ. ಅವಾಗ ಶಾಂತ ಹೇಳ್ತಾಳೆ, ಯಾಕ್ರಿ ಮಾತಾಡ್ಬಾರ್ದು, ಈಗ ನನ್ನ ಟೈಮ್ ನಾ ಮಾತಾಡ್ದೆ ಮಾತಾಡ್ತೀನಿ, ಮೊದ್ಲು ಅವಳಿಗೆ ಹೇಳಕ್ಕಿಂತ ನಿಮ್ ಜೊತೆ ಮಾತಾಡ್ಬೇಕಿತ್ತು, ನಿಮ್ಗೆ ಅನ್ಬೇಕು ಅವಳಿಗೆ ಅನ್ನೋ ಬದ್ಲು, ಯಾಕಂದ್ರೆ ನೀನೇ ಅಲ್ವಾ ಇವ್ರ ಸೊಸೆನ್ ಮಾಡ್ಕೊಂಡ್ ಬಂದಿದ್ದು ಅಂತ. ಅವಾಗ ಮನೋಜನು ಹೇಳ್ತಾನೆ, ನೋಡಮ್ಮ ನಾನು ಇಲ್ಲಿ ಇವಳು ಮಾಡ್ಕೊಂಡ್ಬಿಟ್ಟಿದ್ರೆ ಹೇಗಾಗ್ತಿತ್ತು ನನ್ನ ಜೀವನ, ನಾನು ಓಡೋಗಿದ್ದೆ ಸರಿ ಅಂತ. ಅವಾಗ ಶಾಂತ ಹೇಳ್ತಾಳೆ, ಹೌದು ಕಣೋ, ನಿಂದು ಬೇರೆ ಲೊಕೇಶನ್ ಇಲ್ಲಿ ಬೇರೆದ್ರಲ್ಲಿ ಓಡೋಗಿದ್ದಕ್ಕೆ ನಿನ್ಗೆ ಇಂಥ ಒಳ್ಳೆ ಸಂಸಾರ ಇಂಥ ಒಳ್ಳೆ ಹೆಂಡತಿ ಸಿಕ್ಕಿದ್ ಕಣೋ, ಇಲ್ಲಾಂದ್ರೆ ಈ ಕಳ್ಳಿ ಕುಟುಂಬದಿಂದ ಮಾಡ್ಕೋಬೋದಿತ್ತು ಅಂತ ಹೇಳ್ತಾಳೆ. ಅವಾಗ ರಂಗನಾಥ್ ಹೇಳ್ತಾನೆ, ಕಳ್ಳಿ ಕಳ್ಳಿ ಅಂತ ಆ ರೀತಿ ಮಾತಾಡ್ಬೇಡ ಕಣೆ, ಸುಮ್ನಿರು ಅಂತ. ನಾನು ಮಾತಾಡೋದೇ ಮಾತಾಡೋದೇ ರೀ, ಕಳ್ತನದಿಂದ ಮಾಡಿರೋರು ಕಳ್ತನ ಮಾಡೋದವ್ರಿಗೆ ಮಾಡಿದೀವಿ ಅಂತ ಹೇಳ್ತೀವಿ, ಇಲ್ಲಾಂದ್ರೆ ಇಲ್ಲ ಅಂತೀವಿ. ಆ ಈಗ ಅದೇ ಪ್ರೂವ್ ಆದ ತಾನೆ, ಇಷ್ಟ ದಿನ ಯಾಕೆ ಮುಚ್ಚಿಟ್ಟಿದ್ಲು ನಮ್ಮ ಮನೇಲಿ, ಇನ್ನೂರ ಐವತ್ತು ದಿನ ಹಂಗೆ ಸುಮ್ನೆ ಕೂಳು ತಿನ್ಕೋತ ಕೂಳು ತಿನ್ಕೋತ ಬಿದ್ದಿದ್ದಾಳೆ, ಆ ಒಂದು ದಿನಾನು ಹೇಳಿಲ್ಲ ಈ ರೀತಿ ಅಂತ ಹೇಳ್ತಾಳೆ. ಸೊ ಅದೇ ರೀತಿ ಬೈಕೋತ ನಿಂತಿರ್ತಾಳೆ. ಅಷ್ಟರಲ್ಲಿ ಮೀನಾ ಅವಳ ಮಾತು ಕೇಳಿಸ್ಕೊಳ್ದೇನೆ ಅಳ್ತಾ ಹೊರಟೋಗ್ಬಿಡ್ತಾಳೆ ಆಚೆ ಕಡೆ. ಸೊ ರಂಗನಾಥ್ ಕೂಡ ಅವಳ ಜೊತೆನೆ ಹೋಗಿ ಮಾತಾಡ್ತಾನೆ. ಅಲ್ಲಿ ಅಳ್ತಾ ನಿಂತಿರ್ತಾಳೆ ಮೀನಾ. ಯಾಕಮ್ಮ ನನಗಾದ್ರೂ ಒಂದ್ ಮಾತು ಹೇಳ್ಬೋದಿತ್ತಲ್ಲ ನೀನು, ಯಾಕೆ ಈ ರೀತಿ ಮಾಡ್ದೆ, ಒಂದ್ ಮಾತು ನೀ ಹೇಳಿದ್ರೆ ನಾನು ಮ್ಯಾನೇಜ್ ಮಾಡ್ತಿದ್ನಲ್ಲ ಅಂತ ರಂಗನಾಥ್ ಹೇಳ್ತಾನೆ. ಅವಾಗೆ ಮೀನಾ ಹೇಳ್ತಾಳೆ, ನೀವೇ ನೋಡಿದ್ರಲ್ಲ ನಮ್ ತಂದೆ ಅಕಸ್ಮಾತ್ ಆಗಿ ಬಿದ್ದು ಸತ್ತಿರೋದು ರೈಲ್ವೆಯಿಂದ, ಹಾಗೇನೆ ಅದಕ್ಕೂ ಮುಂಚೆ ಈ ಕುಟುಂಬದಿಂದನೇ ಅದು ಕಳ್ತನ ಆಗಿದ್ದು ನಿಮ್ಮನೇದೇ ಅಂತ ನಂಗೆ ಗೊತ್ತಿರ್ಲಿಲ್ಲ ಮಾವ, ಅದಕ್ಕೆ ಹಿಂಗಾಯ್ತು ಅಂತ. ಸರಿ ಅದಾಯ್ತು ಬಿಡಮ್ಮ ಹೋಗ್ಲಿ, ಮದ್ವೆ ಆದ್ಮೇಲೆ ಆದ್ರೂ ನೀನ್ ಹೇಳ್ಬೋದಿತ್ತಲ್ಲ, ನಾನು ಎಷ್ಟೋ ಸರಿ ನಿಮ್ ಮನೆಗ್ ಬಂದಿದ್ದೀನಿ, ಅವಾಗಾದ್ರೂ ನೀವು ಹೇಳ್ಬೋದಿತ್ತಲ್ಲ ಅಂತ ಕೇಳ್ತಾಳೆ. ಹೌದು ಮಾವ, ಹೇಳೋ ಪರಿಸ್ಥಿತಿ ಬರ್ಲಿಲ್ಲ, ಆದ್ರೂ ಹೇಳ್ಬೇಕು ಅಂತ ಇದ್ದೆ, ಆದ್ರೂ ಹೇಳಲಿಲ್ಲ ಅಂತ ಅವಳು ಕನ್ವರ್ಸ್ತಾ ನಿಂತ್ಕೊಂಡ್ಬಿಡ್ತಾಳೆ. ಸೊ ಆದ್ರೂ ನೀನ್ ಹೇಳ್ಬೇಕಾಗಿತ್ತಮ್ಮ, ನಿನ್ ತಪ್ಪು ಅಂತ ಹೇಳಿ ಹೊರಟೋಗ್ಬಿಡ್ತಾನೆ ರಂಗನಾಥ್. ಅವಳು ಅಳ್ತಾ ಅಲ್ಲೇ ನಿಂತಿರ್ತಾಳೆ. ಇನ್ನ ಈ ಕಡೆ ತೋರಿಸ್ತಾರೆ ಒಂದು ಮೀನಾ ಅವ್ರ ಮನೆಯಿಂದ. ಸೊ ಮೀನಾ ಮನೆಯಿಂದ ತರಕಾರಿ ಬಿಡಿಸ್ಕೋತ ಕೂತಿರ್ತಾಳೆ ಮೀನಾ ಅಮ್ಮ ಕುಸುಮ. ಸೊ ಈ ಕಡೆ ಅವ್ರ ಕನಕನ್ ಕೂತಿರ್ತಾಳೆ. ಅವಾಗ ಮಾತಾಡ್ಕೋತಾ ಇರ್ತಾಳೆ ಕುಸುಮ. ಹೇಳಿ ನೋಡೆ ನಿಮ್ಮ ಅಕ್ಕ ಒಂದ್ ತಿಂಗಳು ಆಷಾಢ ಮಾಸಕ್ಕೆ ಅಂತ ಬಂದು ಎರಡೇ ದಿನಕ್ಕೆ ಹೊರಟೋಗ್ಬಿಟ್ಲು, ಒಂದು ಫೋನ್ ಇಲ್ಲ ಏನು ಇಲ್ಲ ಅಂತ. ಕನಕನು ಅವು ಹೌದಕ್ಕ, ಶನಿವಾರ ಸ್ಯಾಟರ್ಡೆ ಊನಮ್ಮ ಶನಿವಾರ ಸ್ಯಾಟರ್ಡೆ I T ಅವ್ರಿಗೆ ಹೆಂಗೆ ಲೀವ್ ಇರುತ್ತಲ್ವಾ ಆ ತರ ಬಂದು ಹೋದವ್ರಿಗತ ಹೋಗ್ಬಿಟ್ಲು ಅಂತ ಹೇಳ್ತಾಳೆ. ಫೋನೇ ಮಾಡೇ ಇಲ್ಲ ನೋಡಿ ಒಂದು ಅಂತ ಹೇಳಿ ಕುಸುಮ ಹೇಳ್ತಾಳೆ. ಸರಿ ನೀನೇ ಮಾಡಮ್ಮ, ನಿನ್ನ ಹತ್ರ ಫೋನ್ ಇದೆಯಲ್ಲ ಅಂತ ಹೇಳಿ ಕುಸುಮನ್ ಕಡೆಯಿಂದ ಮಾಡಿಸ್ತಾಳೆ. ಸೊ ಕುಸುಮ ಫೋನ್ ಮಾಡ್ತಾಳೆ. ಅವಾಗ ಹ್ಞೂ ಹೇಳಮ್ಮ ಅಂತ ಕಣ್ಣೀರು ಓಡಿಸ್ಕೋತಾ ಮಾತಾಡ್ತಾ ಇರ್ತಾಳೆ ಮೀನಾ. ಅವಳ ಧ್ವನಿಲೇ ಕಂಡಿಡ್ತಾಳೆ ಅವರಮ್ಮ ಏನಾಯ್ತು ಹೇಳಿ ಅಂತ. ಅವಾಗ ಮೀನಾ ಅಳ್ಕೋತಾ ಹೇಳ್ತಾಳೆ, ನಾವು ಮುಚ್ಚಿಟ್ಟಿದ್ವಲ್ಲಮ್ಮ ಮಂಜ ಈ ರೀತಿ ನಮ್ಮ ಮನೆ ಬೈಕ್ ಕಳು ಮಾಡಿದ್ನಲ್ಲ, ಅದು ಈ ಮನೆಯವ್ರಿಗೆಲ್ಲರಿಗೂ ಗೊತ್ತಾಗ್ಬಿಟ್ಟಿದ್ಯಮ್ಮ, ಎಲ್ರು ಒಂದೊಂದ್ ತರ ಮಾತಾಡ್ತಾ ಇದ್ದಾರಮ್ಮ, ನನ್ಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಅಮ್ಮ ಅಂತ ಮೀನಾ ಅಳ್ತಾ ಇರ್ತಾಳೆ. ಸೊ ಕುಸುಮ ಸಹಿತ ಅಳ್ತಾ ಇರ್ತಾಳೆ. ಏ ಸರಿ ಆಯ್ತು ಬಿಡಮ್ಮ, ನೊಂದ್ಕೋಬೇಡ, ಏನೋ ಆಯ್ತು ಹೋಯ್ತು ಅಂತ ಅವಳು ಕೂಡ ಅವಳಿಗೆ ಸಮಾಧಾನ ಮಾಡಿ ಇರ್ತಾಳೆ. ಅಷ್ಟರಲ್ಲಿ ಮೀನಾ ಆಯ್ತಮ್ಮ ನಾನು ಫೋನ್ ಇಡ್ತೀನಿ, ಮತ್ತೆ ನಾನು ನಿನ್ ಜೊತೆ ಮಾತಾಡೋದು ನೋಡಿ ಇದಕ್ಕೊಂದು ಏನಾದ್ರು ಆಕ್ಷೇಪಣೆ ಮಾಡ್ತಾರೆ, ನಾನು ಹೊರಡ್ತೀನಿ ಅಂತ ಹೇಳಿ ಅವಳು ಕಟ್ ಮಾಡ್ತಾಳೆ, ಹೋಗ್ತಾಳೆ. ಸೊ ಈ ಕಡೆ ಕುಸುಮ ಅಳಕ್ ಶುರು ಮಾಡ್ತಾಳೆ. ನೋಡು ಅವನಿಂದ ಎಷ್ಟು ತೊಂದರೆ ಆಯ್ತು, ನನ್ನ ಮಗಳ ಜೀವನನೇ ಹಾಳಾಗೋಯ್ತು, ಬರೀ ಒಂದೇನಾದ್ರೂ ಸಿಕ್ಕರೆ ಅವ್ರ ಅತ್ತೆ ಅಷ್ಟೊಂದು ಮಾತಾಡ್ತಾಳೆ, ಇನ್ನು ಇಂಥ ದೊಡ್ಡ ವಿಷಯ ಸಿಕ್ಕಿದೆ ಅವಳ ಅತ್ತೆಗೆ, ಇನ್ನೇನ್ ಮಾತಾಡ್ತಾಳೋ ಅವಳನ್ನ ಏನ್ ಮಾಡ್ತಾಳೋ ಅಂತ ಭಯ ಪಟ್ಕೊಂಡು ಅಳ್ತಾ ಇರ್ತಾಳೆ. ಏನಾಗಲ್ಲ ಸುಮ್ನಿರಮ್ಮ ಅಂತ ಕನಕ ಸಮಾಧಾನ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಮಂಜ ಕಾಲೇಜಿಂದ ಬರ್ತಾನೆ. ಯಾಕಮ್ಮ ಯಾಕೆ ಅಳ್ತಾ ಇದೀಯ ಅಂತ ಕೇಳ್ತಾನೆ. ಅಷ್ಟರಲ್ಲಿ ಕುಸುಮ ಅವನಿಗೆ ಒಂದ್ ನಾಲ್ಕೈದು ಏಟು ಹೊಡಿತಾಳೆ. ಯಾಕಮ್ಮ ಹೊಡಿತಾ ಇದೀಯ, ಏನಾಯ್ತು ಹೇಳಮ್ಮ ಅಂತ ಹೇಳಿ ಹೇಳ್ತಾನೆ ಅವನು. ಅವಾಗ ಕನಕ, ನೀನು ಬೈಕ್ ಕದ್ದಿದ್ದೆಲ್ಲ ಅದು ಅಕ್ಕನ ಮನೆಯವ್ರಿಗೆ ಗೊತ್ತಾಗ್ಬಿಟ್ಟಿದೆ ಅಂತ ಹೇಳ್ತಾನೆ. ಓ ಹೌದಾ ಅಂತ ಹೇಳ್ತಾನೆ. ಅಮ್ಮ ನನ್ ತಪ್ಪಾಯ್ತಮ್ಮ ತಪ್ಪಾಯ್ತು ಅಂತ. ನೀನು ಒಂದು ಅಲ್ಲ ಒಂದ್ಸರಿ ಅಲ್ಲ ಹತ್ತು ಸಾರಿ ಯೋಚನೆ ಮಾಡ್ಬೇಕಿತ್ತು ನೀನು ಬೈಕು ಆ ರೀತಿ ಮಾಡ್ಬೇಕಾದ್ರೆ. ನೀನು ಅಲ್ಲದೆ ಇರೋ ತಪ್ಪಿಗೂ ಕೂಡ ನೀನು ಈ ರೀತಿ ಮಾಡಿದೀಯ. ಒಂದು ನೀನು ಮಾಡಿರೋ ತಪ್ಪಿಂದ ಈಗ ನನ್ನ ಮಗಳು ಅಲ್ಲಿ ಸಫರ್ ಮಾಡ್ತಾ ಇದ್ದಾಳೆ, ನನ್ನ ಮಗಳು ಅಲ್ಲಿ ತೊಂದರೆ ಅನುಭವಿಸ್ತಾ ಇದ್ದಾಳೆ. ಆ ನೀನೇನಾದ್ರೂ ಈ ತಪ್ಪು ಮಾಡಿಲ್ಲ ಅಂದ್ರೆ ಇವತ್ತು ನಿಮ್ಮ ಅಪ್ಪನೂ ಇರ್ತಿದ್ರು, ನಿನ್ನಿಂದಲೇ ನಿಮ್ಮ ಅಪ್ಪನೂ ಸತ್ರು, ನಿಮ್ಮ ಅಕ್ಕನ ಜೀವನನೂ ಹಿಂಗಾಯ್ತು. ನೀನೇನೋ ಗಂಡ್ಮಗ ಯಾವ ಹೇಗ್ ಬೇಕಾದ್ರೂ ಇರ್ತೀಯ, ಈಗ ನನ್ನ ಹೆಣ್ಮಕ್ಳು ಏನ್ ಕತೆ ಏನ್ ಹೇಳು ಅವ್ರದ್ದು ಅಂತ ಅವ್ನಿಗೆ ಹೊಡಿತಾಳೆ. ಸೊ ಅಮ್ಮ ತಪ್ಪಾಯ್ತಮ್ಮ ತಪ್ಪಾಯ್ತು ಅಂತ ಹೇಳ್ತಾನೆ. ಅಷ್ಟರಲ್ಲಿ ಕುಸುಮ ಹೋಗು ಅವ್ರ ಮನೆಗೆ ಹೋಗಿ ನೀನು ಎಲ್ಲ ಅವ್ರು ಎಲ್ರ ಕಾಲ್ಗೂ ಬಿದ್ದು ನೀನು ಕ್ಷಮೆ ಕೇಳಿ ಬರ್ಬೇಕು ಅಂತ ಹೇಳ್ತಾನೆ. ಸೊ ಹಾಗೇನೆ ಅವರು ಅವನು ಯಾಕಮ್ಮ ನಾನೇ ಕ್ಷಮೆ ಕೇಳ್ಬೇಕು ಹಂಗೆ ಹಿಂಗೆ ಹೇಳ್ತಾ ಇರ್ತಾನೆ. ಅವಾಗೆ ನನ್ನ ಮಗಳ ಜೀವನ ಸರಿ ಹೋಗ್ಬೇಕಂದ್ರೆ ಕ್ಷಮೆ ಕೇಳಲೇಬೇಕು, ನಾನು ಬರ್ತೀನಿ ಬಾ ನಿನ್ ಜೊತೆ ಅಂತ ಕುಸುಮ ಹೇಳ್ತಾಳೆ. ಬೇಡಮ್ಮ ನೀನು ಹೋದ್ರೆ ಮತ್ತೆ ಅವ್ರು ಅವ್ರ ಅತ್ತೆ ಏನಾದ್ರೂ ಒಂದ್ ಜಗಳ ತೆಗಿತಾಳೆ, ಬೇಡ ಅಂತ ಕನಕ ಹೇಳ್ತಾಳೆ. ಸರಿ ನೀನೇ ಹೋಗು ಅಂತೇಳಿ ಅವ್ನ್ ಜೋರ್ ಮಾಡಿ ಕಳಿಸ್ತಾರೆ. ಅವ್ನ್ ಕ್ಷಮೆ ಕೇಳಕಂತೆ ಹೋಗ್ತಾನೆ. ಸೊ ಅಲ್ಲಿಗೆ ಒಂದು ಎಪಿಸೋಡ್ ಅನ್ನ ಅಂದ್ರೆ ಸೋಮವಾರದ ಎಪಿಸೋಡ್ ಅನ್ನ ಮುಕ್ತಾಯ ಮಾಡಿದ್ದಾರೆ.